ಮಣ್ಣಿನ ಗೊಂಬೆಗಳ ಪ್ರದರ್ಶನ ನಡೆಸುವ ಮಾಧವರಾವ್ನ ಆಫೀಸ್ನ ಹತ್ತಿರಕ್ಕೆ ಬಡ ಅತ್ತೆ ಸೊಸೆಯರು ಶಾರದಾನಾಮಿಕರು ಬರುತ್ತಾರೆ. ಬೀಗ ಹಾಕಿದ್ದುದರಿಂದ ನಿರಾಸೆಯ ಮುಖವನ್ನಿಡುತ್ತಾರೆ. ಸೊಸೆ, ಆ ಸಾರ್ ಇನ್ನೂ ಬಂದ ಹಾಗಿಲ್ಲ, ನಾವು ಮನೆಗೆ ಹೊರಟೋಗೋಣ. ಹೇಗೂ ಇಷ್ಟು ದೂರ ಬಂದಿದೀವಲ್ಲ ಅತ್ತೆ, ಸಾರ್ನ ಭೇಟಿಯಾಗಿ ಹೋಗೋಣ. ಒಂದ್ ವೇಳೆ ಸಾರ್ ಬಾರ್ದ ಇದ್ರೆ ಈ ದಿನವೆಲ್ಲ ವ್ಯರ್ಥವಾಗಿ ಹೋಗುತ್ತಲ್ಲಮ್ಮ. ಅದೇ ಸಾರ್ ಬಂದ್ರೆ ನಮ್ಮ ಕಷ್ಟವನ್ನು ಕೇಳಿ ನಾವು ತಯಾರು ಮಾಡ್ತಿರುವ ಮಣ್ಣಿನ ಗೊಂಬೆಗಳು ಹಿಡಿಸಿ ಈ ಸಲದ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಮಗೆ ಅವಕಾಶ ಕೊಡ್ಬೋದಲ್ಲ ಅತ್ತೆ. ನೀನ್ ಹೇಳೋದು ನಿಜಾನೇ ಸೊಸೆ. ನಾವು ತಯಾರು ಮಾಡುವ ಮಣ್ಣಿನ ಗೊಂಬೆನ ತಳ್ಳುಗಾಡಿ ಮೇಲೆ ಇಟ್ಕೊಂಡು ಕಾಲು ಸವಿಯೋ ಹಾಗೆ ತಿರುಗಿದ್ರು, ಬಾಯಿ ನೋವು ಬರೋ ಹಾಗೆ ಕೂಗಿದ್ರು ಯಾರು ಕೊಂಡ್ಕೋತಾ ಇಲ್ಲ. ಈ ಒಂದು ದಿನ ಎಲ್ಲಿಗೂ ಹೋಗದೆ ಇಲ್ಲೇ ಇರೋಣ. ಹೇಗಾದ್ರೂ ಸರಿ ಆ ಸಾರ್ನ ಭೇಟಿಯಾಗೋಣ ಸೊಸೆ. ನಾವು ಬಂದ ಕೆಲಸ ಪೂರ್ತಿ ಮಾಡ್ಕೊಂಡೇ ಹೋಗೋಣ. ಸರಿಯತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವ ಅತ್ತೆ ಸೊಸೆಯರಿಗೆ ಅಲ್ಲಿ ಖಾಲಿಯಾಗಿರುವ ಕುಳಿತುಕೊಳ್ಳುವ ಬೆಂಚ್ ಕಾಣಿಸುತ್ತಿದ್ದರಿಂದ ಅಲ್ಲಿ ಹೋಗಿ ಕುತ್ಕೋತಾರೆ. ಮಾಧವರಾಗಾಗಿ ಎದುರು ನೋಡ್ತಾ ಇರ್ತಾರೆ. ಇನ್ನು ಮನೆ ಹತ್ತಿರ ತಂದೆ ಪ್ರಸಾದ್ ಮಗ ರಮೇಶ್ ಇಬ್ಬರು ಮಣ್ಣನ್ನ ತುಳಿತಾ ಇರ್ತಾರೆ. ಅಪ್ಪ, ಅಮ್ಮ Anamika ಹೋದ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀಯಾ? ಯಾವಾಗಲಾದ್ರೂ ಮಗನೇ, ಯಾವ ಕೆಲಸ ಮಾಡಿದ್ರು ವಿಜಯವಂತ ಆಗ್ಲೇಬೇಕು ಅಂತ ಆಶಿಸಬೇಕು ಹೊರತು ಇಲ್ ನೋಡು ಈ ತರ ಅನುಮಾನ ಇಟ್ಕೋಬಾರ್ದು. ಅತ್ತೆ ಸೊಸೆಯರಿಗೆ ಮಾಧವರ ಬಗ್ಗೆ ತಿಳಿದಿದೆ. ಹೋಗಿ ಭೇಟಿಯಾಗಿ ನಾವು ಮಾಡ್ತಾ ಇರುವ ಈ ಮಣ್ಣಿನ ಗೊಂಬೆ ಬಗ್ಗೆ, ನಾವು ಪಡ್ತಾ ಇರೋ ಕಷ್ಟದ ಬಗ್ಗೆ ಹೇಳ್ತಾರೆ. ಆ ಸಾರ್ಗೆ ಮನಸ್ಸು ಕರಗಿ ನಮ್ಗೆ ಒಂದು ಅವಕಾಶ ಕೊಟ್ರೆ ಸ್ವಲ್ಪ ಒಳ್ಳೆಯದಾಗುವ ಅವಕಾಶ ಇದೆ ಮಗನೇ. ಏನ್ ಒಳ್ಳೇದಾಗುತ್ತೋ ಏನೋ ಅಪ್ಪ, ಈ ಅತ್ತೆ ಸೊಸೆಯರು ಹೇಗೆ ಮಾತಾಡ್ತಾರೋ ಏನೋ. ನಾವೇ ಹೋಗಿ ಮಾತಾಡೋಣ ಅಂದ್ರೆ ನೀವು ಬೇಡ ಅಂದ್ರಿ. ಅಮ್ಮನ್ನ ಅನಾಮಿಕನ ಕಳ್ಸಿದ್ರಿ. ಇವ್ರು ಹೋಗಿ ಏನ್ ಮಾತಾಡ್ತಾರೆ? ನಮ್ಮ ಕಲೆ ಬಗ್ಗೆ ದೊಡ್ಡದಾಗಿ ಮಾಧವ್ರ ಬಗ್ಗೆ ಹೇಗೆ ತಿಳಿಯುತ್ತೆ ಹೇಳಿ? ಮಗು ರಮೇಶು, ದಿನವೂ ನಾವು ಮನೆ ಹತ್ರ ಏನ್ ಮಾಡ್ತೀವಿ ಹೇಳು? ಮಣ್ಣಿನ ಗೊಂಬೆಗೆ ಬೇಕಾದ ಮಣ್ಣನ್ನ ತಗೊಂಡ್ಬರ್ತೀವಿ, ಬೇಕಾದ ನೀರನ್ನ ಹಿಡಿದಿಡ್ತೀವಿ, ಗೊಂಬೆಗೆ ಬೇಕಾದ ಮಣ್ಣನ್ನ ಮೆತ್ತಗೆ ತುಳಿತೀವಿ. ಗೊಂಬೆ ಮಾಡ್ತಾ ಇರುವಾಗ ಅಮ್ಮಂಗಾಗ್ಲಿ ಅನಾಮಿಕಂಗಾಗ್ಲಿ ಕೇಳಿದಾಗ ಮಣ್ಣನ್ನ ತಗೊಂಡೋಗಿ ಅವ್ರಿಗೆ ಕೊಡ್ತಾ ಇರ್ತೀನಿ ಅಲ್ವಾ? ಇಲ್ಲಿ ಮಣ್ಣಿನಿಂದ ಗೊಂಬೆಗಳನ್ನ ತಯಾರು ಮಾಡೋರು ಯಾರು? ಆ ಅತ್ತೆ ಸೊಸೆಯರಪ್ಪ. ಮತ್ತೆ ತಯಾರು ಮಾಡಿದ ಮಣ್ಣಿನ ಗೊಂಬೆನ ಅಂದವಾಗಿ ಬಣ್ಣ ಹಾಕೋದು ಅತ್ತೆ ಸೊಸೆಯರು. ಬಣ್ಣ ಹಾಕಿದ ಮಣ್ಣಿನ ಗೊಂಬೆಗಳನ್ನು ಬಜಾರ್ಗೆ ತಗೊಂಡೋಗಿ ಮಾರೋದು ಅತ್ತೆ ಸೊಸೆಯರೇ ಅಪ್ಪ. ಮತ್ತೆ ನಮ್ಗೆ ಎರಡು ಹೊತ್ತು ಅಡಿಗೆ ಮಾಡಿ ಇದ್ದಿದ್ರಲ್ಲಿ ಗಮ್ಮಂತ ಊಟ ಹಾಕ್ತಾ ಇರೋರು ಯಾರು? ಇನ್ಯಾರು ಅಪ್ಪ? ಅತ್ತೆ ಸೊಸೆಯರೇ. ಇಷ್ಟು ಮಾಡಿದ ಅತ್ತೆ ಸೊಸೆಯರಿಗೆ ಆ ಮಾಧವರಾವ್ ಸರ್ ಜೊತೆ ಮಣ್ಣಿನ ಗೊಂಬೆ ಬಗ್ಗೆ ಮಾತಾಡೋದಕ್ಕೆ ಬರಲ್ಲ ಅಂತೀಯ ಮಗನೇ? ಅಪ್ಪ, ಅತ್ತೆ ಸೊಸೆಯರಿಗೆ ಮಾತಾಡೋದಕ್ಕೆ ಬರಲ್ಲ ಅಂತ ಅಂದ ಮಾತನ್ನ ಹಿಂದಕ್ಕೆ ತಗೋತಾ ಇದ್ದೀನಿ. ಇಲ್ಲಿ ನೋಡು ಮಗನೇ, ನಿಮ್ಮ ಅಮ್ಮಂಗೆ ಏನು ತಿಳಿದೇ ಇದ್ರು ನನ್ ಸೊಸೆ ಅನಾಮಿಕಂಗೆ ಎಲ್ಲ ಗೊತ್ತು. ಅವಳು ಸ್ವಲ್ಪವರೆಗೂ ಓದ್ಕೊಂಡಿದ್ದಾಳೆ. ಹೊರಗಿನಿಂದ ಎಷ್ಟು ಒಳ್ಳೆಯ ಸಂಬಂಧ ಬಂದ್ರು ನನ್ನ ಸ್ನೇಹಿತನಾದ ರಾಜಯ್ಯ ಸ್ನೇಹಕ್ಕಾಗಿ ಅನಾಮಿಕಳನ್ನು ನಿನಗ್ ಕೊಟ್ಟು ಮದುವೆ ಮಾಡಿದಾನೆ. ಅಬ್ಬಾ ಗೊತ್ತಪ್ಪ, ಎಷ್ಟು ಸಲ ಈ ಮಾತು ಹೇಳ್ತೀಯ? ನಮ್ಮಿಬ್ಬರದ್ದು ಹತ್ತು ವರ್ಷದ ಸಂಸಾರ, ನಮಗಿಬ್ಬರು ಮಕ್ಕಳು, ಎಷ್ಟೋ ಖರ್ಚುಗಳು, ಎಷ್ಟೋ ಕಷ್ಟಗಳು. Anamika ನಮ್ಮವರಿಗೆ ಯಾವ್ದೂ ಬರ್ಲಿಕ್ಕೆ ಬಿಟ್ಟಿಲ್ಲ, ಎಲ್ಲ ತನ್ನ ಅತ್ತೆ ಜೊತೆಗೆ ನೋಡ್ಕೊಂಡು ಇಲ್ಲಿವರೆಗೆ ತಂದಿದ್ದಾಳೆ. ನಾನ್ ಏನ್ ಮಾಡು ಅಂತೀಯಪ್ಪ?
ಏನಾದ್ರೂ ಅಂದ್ರೆ ಸಾಕು, ಸೊಸೆಯ ದೊಡ್ಡತನದ ಬಗ್ಗೆ ಏನೋ ಉಪನ್ಯಾಸ ಹೇಳ್ದ ಹಾಗೆ ಶುರು ಮಾಡ್ತೀರಾ ಎಂದು ಮಣ್ಣನ್ನು ತುಳಿಯೋದನ್ನು ಬಿಟ್ಟು ಸ್ವಲ್ಪ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ ರಮೇಶ್. ಒಂದು ಕಾರು ಬಂದು ಮಾಧವರಾವ್ನ ಆಫೀಸ್ ಹತ್ರ ನಿಲ್ಲುತ್ತೆ. ಅದನ್ನು ನೋಡಿ ಕೂತ್ಕೊಂಡ ಅತ್ತೆ ಸೊಸೆಯರು ಸ್ವಲ್ಪ ಎದ್ದು ನಿಲ್ಲುತ್ತಾರೆ. ಮಾಧವರಾವ್ ಕಾರಿನಿಂದಿಳಿದು ಅತ್ತೆ ಸೊಸೆಯರನ್ನು ನೋಡುತ್ತಾರೆ. ಶಾರದಾ ಅನಾಮಿಕರು ನೋಡಿ ಕೈ ಮುಗಿಯುತ್ತಾರೆ. ಮಾಧವರಾವ್ ಕೂಡ ವಿನಯದಿಂದ ಕೈ ಮುಗಿಯೋದು ತನ್ನ ಆಫೀಸ್ ಒಳಗೆ ಹೋಗಿ ಕೂತ್ಕೋತಾನೆ. ಬಾ ಸೊಸೆ, ಸಾರ್ ಹೋಗಿ ಒಳಗಡೆ ಕೂತ್ಕೊಂಡು ಹಾಗಿದಾರಲ್ಲ, ಸಾರ್ ಕರೆಯುವವರೆಗೂ ನಿಲ್ಬೇಕು ಅತ್ತೆ. ಕರೆದ ಮೇಲೆ ಹೋಗೋಣ ಬಿಡಿ, ಬರುವವರೆಗೂ ತಾಳ್ಮೆಯಿಂದಿದ್ದೀವಲ್ಲ, ಇನ್ನು ಕರೆಯುವವರೆಗೂ ನಾವು ತಾಳ್ಮೆಯಿಂದಿರೋಣ. ಸರಿ ಕಣೆ ಸೊಸೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮಾಧವರಾವ್ ಬೆಲ್ ಹೊಡೆಯುತ್ತಾನೆ. ಆಗ ಅತ್ತೆ ಸೊಸೆಯರಿಬ್ಬರು ಒಳಗೆ ಹೋಗುತ್ತಾರೆ. ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಕೂತ್ಕೋತಾರೆ. ಹೇಳಿ, ಯಾರು ನೀವು? ಯಾಕೆ ನನಗಾಗಿ ಬಂದಿದ್ದೀರಾ? ನನ್ನ ಹತ್ರ ಏನ್ ಕೆಲ್ಸ? ಸರ್, ನನ್ನ ಹೆಸರು Anamika, ಇವ್ರು ನಮ್ಮತ್ತೆ, ಹೆಸರು ಶಾರದಾ. ನಾವು ಮಣ್ಣಿನ ಗೊಂಬೆ ಮಾಡ್ತೀವಿ ಸರ್. ಮಣ್ಣಿನ ಗೊಂಬೆಯ ಪ್ರದರ್ಶನ ಅನ್ನುವ ನಿಮ್ಮ ಪ್ರಕಟಣೆ ನೋಡಿದ್ವಿ ಸರ್. ಓಹೋ, ನೀವು ಆ ಪ್ರದರ್ಶನದಲ್ಲಿ ನಿಮ್ಮ ಮಣ್ಣಿನ ಗೊಂಬೆಗಳನ್ನ ಇಡ್ಬೇಕು ಅಂದ್ಕೋತಾ ಇದ್ದೀರಾ? ಹೌದು ಸಾರು, ಈ ವಿಷಯ ನಿಮ್ಮ ಹತ್ರ ಮಾತಾಡೋದಕ್ಕೆ ಬಂದ್ವಿ. ನಮಗೊಂದು ಅವಕಾಶ ಕೊಡಿ ಅಯ್ಯ, ನಮ್ಮ ಮಣ್ಣಿನ ಗೊಂಬೆಗಳನ್ನ ನಿಮ್ಮ ಪ್ರದರ್ಶನದಲ್ಲಿ ಇಡ್ತೀವಿ. ತಪ್ಪದೇ ತಾಯಿ, ನಾನು ಈ ಮಣ್ಣಿನ ಗೊಂಬೆಯ ಪ್ರದರ್ಶನವನ್ನು ಇಟ್ಟಿದ್ದು ನಿಮ್ಮಂತವರಿಗೆ ಉಪಯೋಗಕ್ಕೆ ಬರ್ಲಿ ಅಂತ. ಈ ಪ್ರದರ್ಶನದಲ್ಲಿ ನಿಮ್ಮ ಮಣ್ಣಿನ ಗೊಂಬೆಗಳನ್ನು ಚೆನ್ನಾಗಿ ಇಟ್ಕೋಬಹುದು. ಆದರೆ ನೀವು ತಯಾರು ಮಾಡುವ ಗೊಂಬೆಗಳನ್ನ ನಾನೊಂದ್ಸಲ ನೋಡ್ಬೇಕು. ಈಗ ಗೊಂಬೆಗಳನ್ನು ತಗೊಂಡ್ಬಂದಿದ್ದೀರಾ? ಇಲ್ಲ ಸರ್, ನಮಗೆ ನಿಜಕ್ಕೂ ಮಾತಾಡುವ ಅವಕಾಶ ಕೊಡ್ತೀರೋ ಇಲ್ವೋ ಎಂದು ಬಹಳ ಗಾಬರಿ ಪಟ್ಟಿದ್ವಿ ಸರ್. ನೀವು ನಮ್ಮ ಗೊಂಬೆಗಳನ್ನ ನೋಡ್ತೀನಿ ಅಂತ ತಿಳಿದಿದ್ರೆ ತುಂಬಾ ಗೊಂಬೆನ ಹಿಡ್ಕೊಂಡ್ ಬರ್ತಾ ಇದ್ವಿ. ಮತ್ತೇನು ಪರವಾಗಿಲ್ಲ Anamika, ನೀವು ಅಡ್ರೆಸ್ ಕೊಟ್ಟು ಹೋಗಿ, ನಾಳೆ ನಾನು ಬರ್ತೀನಿ. ತಪ್ಪಾಗಿ ಅನ್ಕೋಬಿಡಿ ಸರ್, ಮತ್ತೆ ಈ ಅವಕಾಶ ಬರುತ್ತೋ ಇಲ್ವೋ ನಮಗ್ ಗೊತ್ತಿಲ್ಲ. ದಯವಿಟ್ಟು ಈಗ್ಲೇ ನಮ್ಮ ಮನೆಗೆ ಹೋಗೋಣ, ನಾವು ತಯಾರು ಮಾಡಿದ ಗೊಂಬೆನ ತೋರಿಸ್ತೀವಿ. ಹೌದು ಸರ್, ಈಗ ನೀವು ಫ್ರೀ ಆಗಿದ್ರೆ ಹೋಗೋಣ ಸರ್. ಸರಿ, ನನ್ನ ಕಾರಲ್ಲೇ ಹೋಗೋಣ. ಅಯ್ಯೋ, ನಿಮ್ ಕಾರಲ್ಲಿ ಬೇಡ ಸರ್, ನಾವು ಆಟೋದಲ್ಲಿ ಬರ್ತೀವಿ. ಆಟೋದಲ್ಲಾದ್ರೆ ಲೇಟ್ ಆಗುತ್ತೆ ತಾಯಿ. ಮತ್ತೇನು ಪರವಾಗಿಲ್ಲ, ನನ್ ಕಾರಲ್ಲೇ ಹೋಗೋಣ, ನಿಮ್ಗೇನು ಭಯವಿಲ್ಲ. ನನಗೆ ಡ್ರೈವಿಂಗ್ ಚೆನ್ನಾಗಿ ಗೊತ್ತು, ನನ್ ಮೇಲೆ ಎಂತಹ ಆಕ್ಸಿಡೆಂಟ್ ಕೇಸ್ ಕೂಡ ಇಲ್ಲ ಎನ್ನುತ್ತಾ ತಮಾಷೆಯಾಗಿ ನಗುತ್ತಾನೆ ಮಾಧವ್. ಅತ್ತೆ ಸೊಸೆಯರು ಕೂಡ ನಗುತ್ತಾರೆ. ಮೂವರು ಸೇರಿ ಕಾರಿನಲ್ಲಿ ಹೊರಡುತ್ತಾರೆ. ಒಂದು ಅರ್ಧ ಗಂಟೆಯ ನಂತರ Anamika ಮನೆಗೆ ಬರುತ್ತಾರೆ. ಪ್ರಸಾದ್ ರಮೇಶರು ಕಾರಿನ ಕಡೆ ನೋಡ್ತಾ ಇರುವಾಗಲೇ ಅತ್ತೆ ಸೊಸೆಯರು ಮಾಧವರಾವ್ ಕಾರಿನಿಂದ ಇಳಿಯುತ್ತಾರೆ. ಬನ್ನಿ ಸ್ವಾಮಿ, ಮಣ್ಣಿನ ಗೊಂಬೆಗಳು ನಮ್ಮ ಮನೆಯಲ್ಲಿದೆ ಎಂದು ಮಾಧವರಾವನನ್ನು ಮನೆಗೆ ಕರೆತರುತ್ತಾರೆ. ತಮ್ಮ ಗಂಡಂದಿರನ್ನು ಕೂಡ ಪರಿಚಯ ಮಾಡಿಸುತ್ತಾರೆ. ಮನೆಯಲ್ಲಿ ಅಂದವಾಗಿ ಮಾಡಿ ಸರದಿಯಲ್ಲಿ ಜೋಡಿಸಿಟ್ಟ ಗೊಂಬೆಗಳನ್ನ ತೋರಿಸುತ್ತಾರೆ. ಮಾಧವರಾವ್ ಆ ಗೊಂಬೆಗಳನ್ನು ನೋಡಿ ಬಹಳ ಸಂತೋಷ ಪಡುತ್ತಾನೆ. ಆ ಮಣ್ಣಿನ ಗೊಂಬೆಗಳು ಅವನಿಗೆ ತುಂಬಾ ಹಿಡಿಸುತ್ತದೆ. ಮನಸಾರೆ ಅತ್ತೆ ಸೊಸೆಯರನ್ನು ಬಹಳ ಅಭಿನಂದಿಸುತ್ತಾನೆ. ಬಹಳ ಚೆನ್ನಾಗಿದೆ. ನಾನು ಈ ಮಧ್ಯಕಾಲದಲ್ಲಿ ಇಂತಹ ಅಂದವಾದ ಸಹಜ ಸಿದ್ಧವಾದ ಮಣ್ಣಿನ ಗೊಂಬೆಗಳನ್ನು ಎಲ್ಲಿಯೂ ನೋಡಿಲ್ಲ ಅನ್ಕೋತೀನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಬಹಳ ಸಂಭ್ರಮ ಪಡುತ್ತಾರೆ. ಆನಂದದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಮಾಧವರು ಹೇಳಿದ ಮಾತನ್ನು ಕೇಳಿ ಪ್ರಸಾದ್ ರಮೇಶರು ಕೂಡ ಸಂತೋಷ ಪಡುತ್ತಾರೆ. ಇದನ್ನ ನಾನು ನಿರ್ವಹಿಸುವ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ಇಟ್ಕೊಳ್ಳೋದಕ್ಕೆ ಅನುಮತಿ ಕೊಡ್ತಾ ಇದ್ದೀನಿ. ಆದರೆ ಅದಕ್ಕೆ ಕೆಲವು ನಿಯಮಗಳಿರುತ್ತದೆ. ಅದಕ್ಕೆ ನೀವು ನಾಳೆ ಆಫೀಸ್ಗೆ ಬನ್ನಿ, ಒಂದು ಫಾರ್ಮ್ ಕೊಡ್ತೀನಿ, ಅದನ್ನ ಫಿಲ್ ಮಾಡಿ ಕೊಡ್ಬೇಕು. ಮಿಕ್ಕ ವಿಷಯನ ನಾವು ಆಫೀಸಲ್ಲಿ ಮಾತಾಡ್ಕೊಳ್ಳೋಣ. ತಪ್ಪದೇ ಸರ್, ನಿಮ್ಮ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನನ್ನ ಗೊಂಬೆಗಳನ್ನು ಇಟ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ, ಬಹಳ ಸಂತೋಷ. ನೀವು ಹೇಳಿದ ಹಾಗೆ ನಾವು ತಗೊಂಡ್ಬಂದು ಮಾತಾಡೋಣ. ಹೌದು ಸರ್, ನೀವೇನೋ ನಿಯಮ ಅಂತಿದ್ದೀರಲ್ಲ, ಅದ್ರ ಬಗ್ಗೆ ಬಂದು ಮಾತಾಡೋಣ ಸರ್ ಎಂದು ಹೇಳಿದ್ದರಿಂದ ಮಾಧವರಾವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ದೇವರ ದಯೆಯಿಂದ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಾವು ಮಾಡಿದ ಮಣ್ಣಿನ ಗೊಂಬೆಗಳು ಅರ್ಧ ಮಾರಾಟವಾದ್ರೆ ನಮ್ಮ ಆರ್ಥಿಕ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ Anamika. ಹೌದು ಅತ್ತೆ, ನಾನು ಕೂಡ ಅದೇ ಅನ್ಕೋತಾ ಇದ್ದೇನೆ, ಆದ್ರೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ. ನಿನ್ನ ಟೆನ್ಷನ್ ಏನು ಅಂತ ನನ್ಗೆ ಅರ್ಥ ಆಯ್ತು Anamika. ನೀನು ಅಂದ್ಕೊಂಡ ಹಾಗೆ ಸಾರ್ ಬಂದು ಹೆಚ್ಚಿನ ಮೊತ್ತದಲ್ಲಿ ದುಡ್ಡು ತಗೊಳ್ಳದೇ ಇರಬಹುದು. ಒಂದು ಸಲ ಸಾರ್ ಹೇಳಿದ ಹಾಗೆ ಕೆಲವು ರೂಲ್ಸ್ ಇರುತ್ತಲ್ಲ, ಅದನ್ನಂತೂ ನಾವು ಖಚಿತವಾಗಿ ಅನುಸರಿಸಬೇಕು ಅಷ್ಟೇ. ಹೌದು ಸೊಸೆ, ಆಗಲೇ ನಮಗೆ ಈ ಅವಕಾಶವಿರುತ್ತೆ. ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನಮಗೂ ಜಾಗವಿರುತ್ತೆ. ನಮ್ ಜೊತೆ ಬಹಳ ಜನ ಈ ಪ್ರದರ್ಶನದಲ್ಲಿ ಪಾಲ್ಗೊಳ್ಳುತ್ತಾರೆ. ಮಣ್ಣಿನ ಗೊಂಬೆಗಳನ್ನು ತಯಾರು ಮಾಡ್ತಾ ಇರೋದು ನಾವೊಬ್ರೇ ಅಲ್ಲಲ್ಲ Anamika. ಹೌದು ರೀ, ಮಣ್ಣಿನ ಗೊಂಬೆಗಳ ಕಲೆಯನ್ನೇ ನಂಬಿಕೊಂಡು ಜೀವಿಸುತ್ತಾ ಇರುವ ನಮ್ಮಂತಹ ಕುಟುಂಬಗಳು ತುಂಬಾ ಇದೆ. ಇಂತಹ ಪ್ರದರ್ಶನದಲ್ಲಿ ಅವರು ಕೂಡ ಪಾಲ್ಗೊಳ್ಳಬೇಕು, ಒಳ್ಳೇದಾಗ್ಬೇಕು. ನಿಂದಂತೂ ಎಷ್ಟು ಒಳ್ಳೆ ಮನಸ್ಸಮ್ಮ. ಯಾರಾದ್ರೂ ನಮ್ಗೆ ಒಳ್ಳೇದಾಗ್ಬೇಕು ಅಂತ ಕೋರ್ಕೋತಾರೆ, ನೀನು ಮಾತ್ರ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತ ಕೋರ್ಕೋತೀಯ. ನಿಜ ಹೇಳ, ನಾನು ಮಾತ್ರ ನನ್ನ ಮಣ್ಣಿನ ಗೊಂಬೆಗಳ ಪ್ರದರ್ಶನದಲ್ಲಿ ನನ್ನ ಗೊಂಬೆಗಳು ಬಹಳ ಜನ ಕೊಂಡ್ಕೋಬೇಕು ಅಂತ ನಾನು ಅಂದ್ಕೋತಾ ಇದ್ದೀನಿ. ಆಸೆ ಇರ್ಬೇಕು ಶಾರದಾ, ಆದ್ರೆ ಅತ್ಯಾಸೆ ಇರಬಾರ್ದು. ಬದುಕೋದು ಅಂದ್ರೆ ನಾವೊಬ್ರೇ ಬದುಕೋದಲ್ಲ, ನಮ್ ಜೊತೆ ನಾಲ್ವರು ಕೂಡ ಬದುಕೋ ಹಾಗೆ ನೋಡೋದು ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮಾಡಿದ ಕೆಲವು ಮಣ್ಣಿನ ಗೊಂಬೆಗಳನ್ನು ತೆಗೆದುಕೊಂಡು ಮಾಧವರಾವ್ ಹತ್ರ ಹೋಗುತ್ತಾರೆ. ಅವನಿಗೆ ಕೊಡುತ್ತಾರೆ. ಮಾಧವರಾವ್ ಸಂತೋಷ ಪಡುತ್ತಾನೆ. ಕೆಲವು ಷರತ್ತುಗಳ ಬಗ್ಗೆ ಹೇಳಿ ಒಂದು ಪೇಪರ್ ಕೊಡುತ್ತಾನೆ. ಅತ್ತೆ ಸೊಸೆಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಇದರಲ್ಲಿ ನೀವು ನಷ್ಟ ಹೋಗ್ತಾ ಇದ್ದೀರಿ ಅಂತ ನಾನು ಅಂದ್ಕೋತಾ ಇಲ್ಲ, ಹಾಗೇನೆ ನಾನು ಲಾಭ ಪಡ್ತೀನಿ ಅಂತ ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಪ್ರದರ್ಶನ ಮಾಡುವುದರಿಂದ ಚೆನ್ನಾಗಿರುತ್ತೆ, ಜನ ನೋಡೋದಕ್ಕೆ ಬರ್ತಾರೆ, ಆದರೆ ಕೊಂಡ್ಕೊಳ್ಳೋದಿಲ್ಲ. ಒಂದು ವೇಳೆ ಕೊಂಡ್ರು ಎರಡು ಮೂರು ಗೊಂಬೆಗಳು ಮಾತ್ರವೇ ಕೊಂಡ್ಕೊಂಡು ಹೋಗ್ತಾರೆ. ಅಂತಹ ಕೊಂಡ್ಕೊಂಡ ಬಂದ ದುಡ್ಡನ್ನ ನೋಡಿ ಆ ಕುಟುಂಬಗಳು ನಿರಾಸೆಯಾಗುತ್ತೆ. ಅದಕ್ಕೆ ನಾವು ಈ ನಿರ್ಣಯಕ್ಕೆ ಬಂದಿದ್ದೀವಿ ಸಾರ್. ನೀವು ತಗೊಂಡ ನಿರ್ಣಯ ಸರಿಯಾದೇ ಆಗಿರ್ಬೋದು, ಆದ್ರೆ ಇನ್ನು ಸ್ವಲ್ಪ ದುಡ್ಡು ಹೆಚ್ಚಿಸಿ ಸರ್. ಹೌದು ಸರ್, ನಿಮಗೆ ತಿಂಗಳು ತಿಂಗಳು ಬೇಕು ಅಂದ್ರೆ ಮಣ್ಣಿನ ಗೊಂಬೆಗಳನ್ನು ತಿಂಗಳು ತಿಂಗಳು ಕಳಿಸ್ತೀವಿ ಸರ್, ನಮಗ ಸಮಸ್ಯೆ ಇಲ್ಲ.
ನೀವು ಕೂಡ ಇಷ್ಟು ಕಡಿಮೆ ಅಲ್ಲದೆ ಮತ್ತೊಂದು ಮಾತು ಹೇಳಿ ಸರ್ ಎಂದು ಅತ್ತೆ ಸೊಸೆಯರು ರಿಕ್ವೆಸ್ಟ್ ಮಾಡಿದ್ದರಿಂದ ಮಾಧವರಾವ್ ಫೈನಲ್ ಅಮೌಂಟ್ ಅನ್ನ ಹೇಳುತ್ತಾನೆ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಅಗ್ರಿಮೆಂಟ್ ಮೇಲೆ ಸೈನ್ ಮಾಡುತ್ತಾರೆ. ಮಾಧವರಾವ್ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಹೋಗಿ ತಮ್ಮ ಆರ್ಥಿಕ ಸಮಸ್ಯೆಗಳನ್ನು ತೀರಿಸಿಕೊಳ್ಳುತ್ತಾ, ಹಾಗೆ ಮಾಧವರಾವ್ ಕೇಳಿದಾಗೆಲ್ಲ ಅತ್ತೆ ಸೊಸೆಯರು ಮಣ್ಣಿನ ಗೊಂಬೆಗಳನ್ನು ಮಾಡುತ್ತಾ ದುಡ್ಡು ತಗೊಳ್ತಾ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಮನೆಯ ಹೊರಗೆ ಮಂಚದಲ್ಲಿ ಪ್ರಸಾದ್ ಕೂತ್ಕೊಂಡಿದ್ರೆ ದುಃಖದಿಂದ ಶಾರದ ಬರುತ್ತಾಳೆ. ಏನಯ್ಯ, ನಮ್ಮ ಸ್ವಂತ ಊರಿಗೆ ಯಾವಾಗ ಹೋಗೋಣ? ಈಗ ನಾವು ನಮ್ಮ ಸ್ವಂತ ಊರಿಗೆ ಹೋಗಬೇಕಾದ ಅಗತ್ಯ ಏನ್ ಬಂದಿದೆ ಶಾರದಾ? ಸಂಕ್ರಾಂತಿ ಹಬ್ಬ ಬಂತಲ್ಲ ಅಯ್ಯ. ನಮ್ಮ ಬದುಕಿಗೆ ಈಗ ಈ ಸಂಕ್ರಾಂತಿ ಹಬ್ಬ ಒಂದೇ ಕಡಿಮೆ ಆಗಿದೆ ಅಲ್ವಾ? ಹಾಗನ್ಬೇಡಯ್ಯ, ಎಷ್ಟಾದ್ರೂ ವರ್ಷಕ್ಕೆ ಒಂದು ದಿನ ಬರೋ ಹಬ್ಬ. ನಾವು ಖಚಿತವಾಗಿ ನಮ್ಮ ಸ್ವಂತ ಊರಿಗೆ ಹೋಗ್ಬೇಕು. ಅಲ್ಲಿ ನಮ್ಮ ಮಣ್ಣಿನ ಮನೆ ಹೇಗಿದೆಯೋ ಏನೋ, ಹಿತ್ತಲಿನಲ್ಲಿರುವ ಹಸುವಿನ ಕೊಟ್ಟಿಗೆ ಹೇಗಿದೆಯೋ ಏನೋ, ನೀರಿಲ್ಲದೆ ಹೂ ಗಿಡಗಳು ತರಕಾರಿ ಗಿಡಗಳು ಒಣಗೋಗಿರುತ್ತೆ. ನಾನು ಅದೇ ಹೇಳ್ತಾ ಇದ್ದೀನಿ ಶಾರದಾ, ಅಂತಹ ಮನೆಗೆ ಈಗ ನಾವು ಹೋಗೋದೇನಕ್ಕೆ? ಆ ಊರನ್ನ ನೆನೆಸ್ಕೊಂಡು ಈಗ ದುಃಖ ಪಡೋದೇನಕ್ಕೆ ಹೇಳು? ಈ ಊರಿಗೆ ನಾವು ವಲಸೆಯಾಗಿ ಬಂದು ವರ್ಷ ಆಗೋಯ್ತು. ಅವಾಗವಾಗ ಊರಿಗೆ ಹೋಗ್ ಬಂದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಹೋಗ್ ಬರೋಣ ಅಂತ ಹೇಳಿದ್ರೆ ಕೇಳಿಸ್ಕೊತಾನೆ ಇಲ್ಲ. ಶಾರದಾ, ನನಗೆ ಈಗ ಕೂಡ ಆ ಊರಿಗೆ ಹೋಗೋದು ಎಂತದ್ದು ಇಷ್ಟ ಇಲ್ಲ. ಒಂದ್ ವೇಳೆ ನೀನು ಅಷ್ಟೊಂದು ಹೋಗ್ಬೇಕು ಅಂದ್ರೆ ಮಾತ್ರ ಹೋಗು, ನಾನು ಬೇಡ ಅಂತ ಮಾತ್ರ ಅಡ್ಡ ಹೇಳೋದಿಲ್ಲ. ಇದು ತುಂಬಾ ಚೆನ್ನಾಗಿದೆ. ಊರಿನಿಂದ ಇಬ್ರು ಸೇರಿ ಈ ಊರಿಗೆ ಹೇಗೆ ವಲಸೆ ಬಂದ್ವೋ ಈಗ ಕೂಡ ಅದೇ ಊರಿಗೆ ಇಬ್ರು ಸೇರೇ ಹೋಗ್ಬೇಕು. ಹಳೆ ಮನೆನ ಹೊಸದಾಗಿ ಮಾಡ್ಕೋಬೇಕು. ಆ ಮನೆಯಲ್ಲೇ ನಾವು ಸಂಕ್ರಾಂತಿ ಹಬ್ಬ ಮಾಡ್ಕೋಬೇಕು. ಅದೇ ನಾನು ಕೋರ್ಕೊಳ್ತಾ ಇರೋದು. ನಿನ್ನ ಕೋರಿಕೆ ತೀರಲ್ಲ ಶಾರದಾ. ನಾನು ಆ ಊರಿಗೆ ಬರಲ್ಲ. ಈ ದಿನದಿಂದ ನಾನು ನೀರ್ ಕೂಡ ಕುಡಿಯಲ್ಲ. ನೀವು ನಮ್ಮ ಸ್ವಂತ ಊರಿಗೆ ಹೋಗಿ ಸಂಕ್ರಾಂತಿ ಹಬ್ಬ ಮಾಡೋಣ ಅಂತ ಹೇಳೋವರೆಗೂ ನಾನು ನಿರಾಹಾರ ದೀಕ್ಷೆ ಮಾಡ್ತೀನಿ. ನಿನ್ನ ಇಷ್ಟ ಶಾರದಾ, ಏನ್ ಮಾಡಿದ್ರು ನನಗೆ ಸಂಬಂಧವಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆದ್ರಿಂದ ನನಗಾಗಿ ಬೆಳಿಗ್ಗೆ ರಾತ್ರಿಗೆ ಅನ್ನ ಸಾರು ಮಾಡಿಡು. ಕಮ್ಮಂತ ಹೊಟ್ಟೆ ತುಂಬಾ ತಿಂದು ರಾತ್ರಿ ಎಲ್ಲ ಹಾಯಾಗಿ ಮಲ್ಕೋತೀನಿ, ಹಗಲೆಲ್ಲ ಚೆನ್ನಾಗಿ ಕೆಲಸ ಮಾಡ್ಕೋತೀನಿ ಎಂದು ಪ್ರಸಾದ್ ಕ್ಷಣ ಕೂಡ ಮಂಚದಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪವೂ ಇಷ್ಟವಿಲ್ಲದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಮಂಚದಲ್ಲಿ ಕೂತ್ಕೋತಾಳೆ. ಇನ್ನು ಮತ್ತೊಂದು ಕಡೆ ಸಿಟಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ರೆಂಟ್ಗೆ ಇರುತ್ತಾ ಇರುವ ರಮೇಶ್ ಅನಾಮಿಕರು ಒಂದೊಂದು ಕೆಲಸ ಮಾಡ್ಕೋತಾ ತಮ್ಮ ಇಬ್ಬರು ಮಕ್ಕಳು ಹರೀಶ್ ಭವ್ಯರನ್ನು ಓದಿಸಿಕೊಳ್ಳುತ್ತಾ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ರಜೆ ಬಂದಿದ್ದರಿಂದ ಮನೆಯ ಹತ್ರವೇ ಇರುತ್ತಾ ಮನೆಯಲ್ಲಿಯೇ ಆಡ್ಕೋತಾ ಇರ್ತಾರೆ. ಒಂದು ದಿನ Anamika ಆಫೀಸ್ಗೆ ಹೋಗ್ತಾ, ಮಕ್ಕಳೇ ಮನೆಯಲ್ಲಿ ಸಾಮಾನನ್ನ ಹಾಳ್ ಮಾಡದೆ ಜಾಗೃತಿಯಾಗಿ ಆಡಿ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಹೊರಗಿಂದ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಲಾಕ್ ಬೇಡ ಮಮ್ಮಿ, ಆಡ್ಕೋಬೇಕು ಅಂದ್ರೆ ನಾನು ತಂಗಿ ಹೋಗಿ ಪಾರ್ಕ್ ಅಲ್ಲಿ ಆಡ್ಕೋತೀವಿ. ಪಾರ್ಕ್ ಅಲ್ಲಿ ಬೇಡ ಮಗನೇ, ಮನೆಯಲ್ಲೇ ಆಡ್ಕೋಬೇಕು. ಪಾರ್ಕ್ ಅಲ್ಲಂದ್ರೆ ನಿಮ್ ಜೊತೆ ಬಹಳ ಜನ ಮಕ್ಕಳು ಆಡ್ಕೋತಾ ಇರ್ತಾರೆ. ಅವ್ರ ಹತ್ರಕ್ಕೆ ನೀವು ಹೋಗೋದು, ನಿಮ್ ಹತ್ರ ಅವ್ರು ಬರೋದು ನಡೆಯುತ್ತೆ. ಆಗ ಏನೋ ಒಂದು ಜಗಳ ಬರುತ್ತೆ. ಅದಕ್ಕೆ ಅಂತ ನನ್ ಮಾತನ್ನ ಕೇಳಿ ಮನೆಯಲ್ಲೇ ಆಡ್ಕೊಳ್ಳಿ ಮಕ್ಕಳೇ. ಅದೆಲ್ಲ ಮಮ್ಮಿ, ಮನೆಯಲ್ಲಿ ಎಷ್ಟೊತ್ತು ಆಡ್ಕೋಬೇಕು ನೀನೇ ಹೇಳು.
ನಾನು ಡ್ಯಾಡಿ ತಿರುಗಿ ಬರುವವರೆಗೂ ಆಡ್ಕೋಬೇಕು, ಇಲ್ಲ ಅಂದ್ರೆ ಟಿವಿ ನೋಡ್ಬೇಕು. ಒಂದ್ ವೇಳೆ ಮಲ್ಕೋಬೇಕು ಅಂದ್ರೆ ಮಲ್ಕೋಬೇಕು ಅಷ್ಟೇನಾ ಮಮ್ಮಿ? ಅಷ್ಟೇ ಮಗನೇ, ಸರಿನಾ? ಮನೆಯಲ್ಲಿ ಜಾಗೃತಿಯಾಗಿರಿ ಎಂದು Anamika ಮನೆಯಿಂದ ಹೊರಗೆ ಬಂದು ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾಳೆ. ಮನೆಯಲ್ಲಿ ಹರೀಶ್ ಭವ್ಯರು ಸ್ವಲ್ಪ ಹೊತ್ತು ಆಡಿಕೋತಾ ಇರ್ತಾರೆ, ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ, ಮತ್ತೆ ಸ್ವಲ್ಪ ಹೊತ್ತು ಮಲ್ಕೋತಾರೆ. ಲಂಚ್ ಮಾಡಿದ Anamika ಆಫೀಸಿನ ಸುತ್ತಮುತ್ತಲೂ ಇರುವ ಒಂದು ಪಾರ್ಕ್ ಅಲ್ಲಿ ನಿಧಾನವಾಗಿ ನಡೆಯುತ್ತಾ ತನ್ನ ಗಂಡ ರಮೇಶನ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ರಮೇಶ್ ತನ್ನ ಆಫೀಸಲ್ಲಿ ಲಂಚ್ ಮಾಡುತ್ತಾ ಸ್ಪೀಕರ್ ಅಲ್ಲಿ ಮಾತಾಡ್ತಾ, ಹೇಳ Anamika, ಲಂಚ್ ಮಾಡಿದ್ರಾ? ಈಗ್ಲೇ ಮಾಡ್ತಾ ಇದ್ದೀನಿ. ಏನಾದ್ರೂ ಅರ್ಜೆಂಟ್ ಆಗಿ ಮಾತಾಡೋದಿದ್ಯಾ Anamika? ಅದೇ ರೀ, ಮಕ್ಕಳ ಬಗ್ಗೆ ಎಂದು Anamika ಹೇಳುತ್ತಲೇ ಲಂಚ್ ಮಾಡ್ತಾ ಇರೋ ರಮೇಶ್ ಸ್ವಲ್ಪ ಗಾಬರಿ ಆಗ್ತಾನೆ. ಮಕ್ಕಳ ಬಗ್ಗೆನಾ? ಏನಾಯ್ತು ನಮ್ಮ ಮಕ್ಕಳಿಗೆ? ಬೆಳಿಗ್ಗೆ ನಾನು ಆಫೀಸ್ಗೆ ಬರುವಾಗ ಚೆನ್ನಾಗೇ ಇದ್ರಲ್ಲ, ಇಷ್ಟರಲ್ಲಿ ಏನಾಯ್ತು? ಅಬ್ಬಾ, ಪ್ರತಿಯೊಂದಕ್ಕೂ ಗಾಬರಿ ಆಗ್ಬೇಡಿ, ನಾನು ಹೇಳಿದ್ದು ಪ್ರಶಾಂತವಾಗಿ ಕೇಳಿ. ಮಕ್ಕಳಿಗೆ ಸಂಕ್ರಾಂತಿ ರಜೆ ಬಂದಿದೆಯಲ್ಲ, ಮನೆಯಲ್ಲಿದ್ದು ಆಟ ಆಡೋದಕ್ಕೆ ಕಷ್ಟವಾಗ್ತಾ ಇದೆ ಅಂತ ಮನೆಯಲ್ಲಿ ಇರಲಾರೆವೋ ಅಂತ ದುಃಖ ಪಡ್ತಾ ಇದ್ದಾರೆ. ಮತ್ತೆ ಮಕ್ಕಳ ಸಂಕ್ರಾಂತಿ ರಜೆ ಆಗುವವರೆಗೂ ನೀನು ಆಫೀಸಲ್ಲಿ ಹೇಳಿ ಲೀವ್ ಮಾಡ್ತೀಯಾ Anamika? ಹಬ್ಬಕ್ಕೆ ಹೇಗೂ ಮೂರ್ ದಿನ ರಜೆ ಬರ್ತಾ ಇದೆ ಅಂತ ಈಗ ರಜೆ ಕೊಡೋದಾಗಲ್ಲ ಅಂತ ಆಫೀಸಲ್ಲಿ ಮೊದ್ಲೇ ಹೇಳಿದ್ರು ರೀ. ನನ್ ಪರಿಸ್ಥಿತಿ ಕೂಡ ಹೆಚ್ಚಾಗಿ ಅದೇ ಇದೆ Anamika, ವರ್ಕ್ ಹೆಚ್ಚಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಮೂರ್ ದಿನ ರಜೆ ಕೊಡ್ತಾ ಇದ್ದಾರೆ. ವರ್ಕ್ ಎಲ್ಲ ಹಬ್ಬದೊಳಗೆ ಪೂರ್ತಿ ಮಾಡ್ಕೊಳ್ಳಿ, ಹಬ್ಬನ ಸಂತೋಷವಾಗಿ ನಡ್ಸ್ಕೊಳ್ಳಿ ಅಂತ ಹೇಳಿದ್ರು ನಮ್ ಬಾಸು. ಈ ದಿನ ರಾತ್ರಿಗೆ ನೀವು ಮಕ್ಕಳನ್ನ ಕರ್ಕೊಂಡು ಅತ್ತೆ ಮನೆ ಹತ್ರ ಬಿಟ್ಟು ಬನ್ನಿ. ನಾವು ಹೇಗೂ ಸಂಕ್ರಾಂತಿ ಹಬ್ಬಕ್ಕೆ ಅತ್ತೆಯವರ ಹತ್ರಕ್ಕೆ ಹೋಗ್ತಾ ಇದೀವಲ್ಲ, ಹಬ್ಬ ಆದ ಮೇಲೆ ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗೋಣ, ಏನಂತೀರಾ? ಈ ಆಲೋಚನೆ ಚೆನ್ನಾಗಿದೆ Anamika. ನಾನು ರಾತ್ರಿಗೆ ಬಂದ ಮೇಲೆ ಮಕ್ಕಳನ್ನ ಕರ್ಕೊಂಡೋಗಿ ಅಮ್ಮನವರ ಹತ್ರ ಬಿಟ್ಟು ಬರ್ತೀನಿ. ನೀನ್ ಹೋಗಿ ವರ್ಕ್ ಮಾಡ್ಕೋ, ನಾನು ಲಂಚ್ ಮಾಡಿ ವರ್ಕ್ ಮಾಡ್ಕೋತೀನಿ. ಸರಿ ರೀ ಎಂದು Anamika ಫೋನ್ ಇಟ್ಟು ಆಫೀಸ್ಗೆ ಹೋಗುತ್ತಾಳೆ. ಇನ್ನು ರಮೇಶ್ ಚಕಚಕ ಲಂಚ್ ಕಂಪ್ಲೀಟ್ ಮಾಡಿ ವರ್ಕ್ ಮಾಡ್ಕೋತಾನೆ. ಹಾಗೆ ಹಗಲೆಲ್ಲ ಕಳೆದು ರಾತ್ರಿ ಆಗುತ್ತೆ. ಮಕ್ಕಳು ಮನೆಯಲ್ಲಿ ಲೈಟ್ಸ್ ಹಾಕಿಕೊಂಡು ಟಿವಿ ನೋಡ್ತಾ ಇರ್ತಾರೆ. Anamika ರಮೇಶರು ಮಕ್ಕಳಿಗಾಗಿ ಸಮೋಸಾನ ತಗೊಂಡ್ಬರ್ತಾರೆ. ಅದನ್ನ ನೋಡಿ ಹರೀಶ್ ಭವ್ಯರು ಎಷ್ಟೋ ಸಂತೋಷ ಪಡುತ್ತಾರೆ. ಇಬ್ರು ತಿಂತಾರಿ, ನಾನು ಫ್ರೆಶ್ ಅಪ್ ಆದ್ಮೇಲೆ ನಿಮ್ ಜೊತೆ ಮಾತಾಡ್ತೀನಿ ಮಕ್ಕಳೇ. ಸರಿ ಮಮ್ಮಿ. ಮಕ್ಕಳೇ, ನಾನು ಕೂಡ ಅಷ್ಟೇ ವರ್ಕ್ ಮಾಡಿ ತುಂಬಾ ಸುಸ್ತಾಗಿದ್ದೀನಮ್ಮ, ಸ್ವಲ್ಪ ರೆಸ್ಟ್ ಆದ ಮೇಲೆ ನಿಮ್ ಹತ್ರ ಮಾತಾಡ್ತೀನಿ. ಸರಿ ಡ್ಯಾಡಿ ಎಂದು ಹರೀಶ್ ಭವ್ಯ ಇಬ್ಬರು ಸಮೋಸ ತಿಂತಾ ಇರ್ತಾರೆ. Anamika ರಮೇಶರು ಫ್ರೆಶ್ ಅಪ್ ಆಗಲಿಕ್ಕೆ ಹೋಗುತ್ತಾರೆ. ಶಾರದಾ ಲೈಟ್ ಹಾಕಿಕೊಳ್ಳದೆ ಮಂಚದಲ್ಲಿ ಹಾಗೆ ಕೂತ್ಕೊಂಡಿರ್ತಾಳೆ. ನೀವು ಬರುವವರೆಗೂ ಹೀಗೆ ಕೂತ್ಕೊಂಡಿರ್ತೀನಿ, ಲೈಟ್ ಹಾಕಲ್ಲ ಏನು ಮಾಡಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬಂದು ಶಾರದಾಳ ಕಡೆ ನೋಡುತ್ತಾನೆ. ಓಹೋ, ಅಂದ್ರೆ ನಾನು ಹೋದಾಗಿನಿಂದ ಹಾಗೆ ಕೂತ್ಕೊಂಡಿದ್ಯಾ? ಸರಿ ಸರಿ ಶಾರದಾ, ಈ ಸಂಕ್ರಾಂತಿ ಹಬ್ಬಕ್ಕೆ ನಾವು ಊರಿಗೆ ಹೋಗೋಣ.
ಮೊದಲಂತೂ ಮನೆಯಲ್ಲಿ ಲೈಟ್ ಹಾಕು, ಅಡಿಗೆ ಮಾಡು ಎದ್ದು, ನನಗ್ ತುಂಬಾ ಹಸಿವಾಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಈಗ ಚಕಚಕ ಎಲ್ಲ ಕೆಲಸ ಮಾಡ್ಕೋತೀನಿ ನೋಡಯ್ಯ ಎಂದು ಶಾರದಾ ಮಂಚದಿಂದ ಎದ್ದು ಮನೆಯೊಳಗೆ ಹೋಗುತ್ತಾಳೆ. ಲೈಟ್ಸ್ ಹಾಕುತ್ತಾಳೆ, ಅಡಿಗೆ ಮಾಡೋದಕ್ಕೆ ಶುರು ಮಾಡ್ತಾಳೆ. Anamika ಫ್ರೆಶ್ ಅಪ್ ಆಗಿ ಕಿಚನ್ ನಲ್ಲಿ ಅಡಿಗೆ ಮಾಡ್ತಾ ಇರುವಾಗ ರಮೇಶ್ ಫ್ರೆಶ್ ಅಪ್ ಆಗಿ ಮಕ್ಕಳ ಜೊತೆ ಮಾತನಾಡ್ತಾ ಇರ್ತಾನೆ. ಅವನ ಫೋನ್ ಅದೇ ಸಮಯದಲ್ಲಿ ರಿಂಗ್ ಆಗುತ್ತೆ. ಪ್ರಸಾದ್ ಮಾತಾಡ್ತಾ ಇರ್ತಾನೆ. ಹಲೋ ಅಪ್ಪ, ಚೆನ್ನಾಗಿದ್ದೀರಾ? ಅಮ್ಮ ಹೇಗಿದ್ದಾಳೆ? ಏನ್ ಮಾಡ್ತಾ ಇದ್ದಾಳೆ? ಮಗು ರಮೇಶು, ನಾನು ನಿಮ್ಮಮ್ಮ ಚೆನ್ನಾಗಿದ್ದೀವಿ. ನೀನು ಸೊಸೆ ಮಕ್ಕಳು ಎಲ್ರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಪ್ಪ. ನಾನೇ ನಿಮ್ಗೆ ಫೋನ್ ಮಾಡೋಣ ಅನ್ಕೋತಿದ್ದೆ. ಯಾರ್ ಮಾಡಿದ್ರೆ ಏನಿದೆ ಮಗನೇ, ಯಾರು ಏನ್ ಮಾಡಿದ್ರು ಇಬ್ರು ಮಾತಾಡ್ಬೋದು. ಸರಿಯಾಗ್ಲಿ, ವಿಷಯವೇನ ಹೇಳು. ಅಪ್ಪ, ಮಕ್ಕಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ, ನಿಮ್ ಹತ್ರಕ್ಕೆ ಕರ್ಕೊಂಬರ್ತೀನಿ. ಇಲ್ಲಿಗೆ ಬೇಡ ಮಗನೇ, ನೀನು ಸೊಸೆ ಮಕ್ಕಳು ಸೇರಿ ನಮ್ಮ ಸ್ವಂತ ಊರಿಗೆ ಬಂದ್ಬಿಡಿ. ಈ ವರ್ಷ ಸಂಕ್ರಾಂತಿ ಹಬ್ಬನ ಅಲ್ಲೇ ಮಾಡೋಣ, ಎಲ್ರೂ ಅಲ್ಲಿಗೆ ಬಂದ್ಬಿಡಿ ಮಕ್ಕಳೇ. ಅದೇನಪ್ಪ ಅಂತಹ ನಿರ್ಣಯ ತಗೊಂಡ್ರಿ? ಏನು ಗೊತ್ತಿಲ್ಲ ಮಗನೇ, ಊರಿನ ಕಡೆ ಯಾಕೋ ಮನಸ್ಸು ಎಳಿತಾ ಇದೆ ನಮ್ಮಿಬ್ಬರಿಗೆ. ಆದ್ರೆ ಅಪ್ಪ, ನೀನಿನ್ನೇನು ಹೇಳ್ಬೇಡ, ನಾನು ನಿಮ್ಮಮ್ಮ ಮಾತಾಡ್ಕೊಂಡಿದೀವಿ, ಸ್ವಂತ ಊರಿನಲ್ಲಿ ಈ ಸಂಕ್ರಾಂತಿ ಹಬ್ಬನ ನಡ್ಸ್ಕೋತೀವಿ. ನೀನು ಸೊಸೆಗೆ ಹೇಳು, ನಾಳೆ ಹೊರಟು ಬಿಡಿ. ನಾಳೆ ಹೇಗಾಗುತ್ತೆ ಅಪ್ಪ? ನಾಳೆ ನಂಗೂ ಅನಾಮಿಕಂಗೂ ಆಫೀಸಲ್ಲಿ ವರ್ಕ್ ಇದೆ, ಇನ್ನು ನಮ್ಗೆ ಹಬ್ಬಕ್ಕೆ ರಜೆ ಕೊಟ್ಟಿಲ್ಲ. ಸರಿ ಮಗನೇ, ನಾನು ನಿಮ್ಮಮ್ಮ ನಮ್ಮ ಸ್ವಂತ ಊರಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗಿ ಮನೆ ಹೇಗಿದೆಯೇನೋ, ಅಲ್ಲಿ ನಮ್ಗೆ ಬೇಕಾದ್ದೆಲ್ಲ ಏರ್ಪಾಟು ಮಾಡ್ಕೋತೀವಿ. ಅಂದ್ರೆ ಒಂದ್ ಕೆಲ್ಸ ಮಾಡಿಯಪ್ಪ, ನಾನು ಈಗ ಮಕ್ಕಳನ್ನು ಕರ್ಕೊಂಡ್ಬಂದು ನಿಮ್ ಹತ್ರ ಬಿಡ್ತೀನಿ, ಮತ್ತೆ ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗ್ತೀನಿ. ನೀವು ನಾಳೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡು ನಮ್ಮ ಸ್ವಂತ ಊರಿಗೆ ಹೋಗಿ ಅಲ್ಲಿ ಮಾಡಬೇಕಾದ ಏರ್ಪಾಟು ಮಾಡಿ. ನಾನು Anamika ನಮ್ಮಿಬ್ಬರಿಗೂ ರಜೆ ಕೊಡ್ತಲೇ ಸ್ವಂತ ಊರಿಗೆ ಬಂದ್ಬಿಡ್ತೀವಿ. ಮಗನೇ, ನೀನು ಹೊರಡುವಾಗ ಫೋನ್ ಮಾಡುವಾದ್ರೆ. ಹಾಗೆ ಅಪ್ಪ ಎಂದು ರಮೇಶ್ ಫೋನ್ ಇಡುತ್ತಾನೆ. ಇಷ್ಟರಲ್ಲಿ Anamika ಅವರ ಹತ್ರಕ್ಕೆ ಬರ್ತಾಳೆ. ಏನಂದ್ರೆ ಊಟ ರೆಡಿಯಾಗಿದೆ, ತಿನ್ನೋಣ ಬನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಹೋಗಿ ತಿನ್ನಲಿಕ್ಕೆ ಕೂತ್ಕೋತಾರೆ. Anamika ಎಲ್ಲರಿಗೆ ಬಡಿಸುತ್ತಾಳೆ. ಎಲ್ಲರೂ ತಮಾಷೆಯಾಗಿ ಮಾತನಾಡ್ತಾ ಇರ್ತಾರೆ. ಹಾಗೆ ಆ ರಾತ್ರಿ ಕಳೆಯುತ್ತದೆ. ಶಾರದಾ ದಂಪತಿಗಳು ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ತಮ್ಮ ಸ್ವಂತ ಊರಲ್ಲಿ ಬಸ್ಸಿಳಿಯುತ್ತಾರೆ. ತಿಳಿದವರು ಮಾತನಾಡಿಸುತ್ತಾ ಇದ್ರೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಊರಿನಲ್ಲಿ ಅಲ್ಲಲ್ಲೇ ಇದ್ದಾರೆ ಅನ್ನೋ ಮಾತು. ಇನ್ನು ಸಾಯಲಾರದೆ ಆ ಕಡೆ ಬದುಕಲಾರದೆ ಇದ್ದಾರೆ ಅಂತ ಅವರನ್ನ ನೋಡ್ತಾ ಇದ್ರೆ ಅರ್ಥವಾಗುತ್ತೆ ಶಾರದಾ. ಊರಿನ ಮೇಲಿನ ಮಮಕಾರದಿಂದ ಎಲ್ಲೂ ಹೋಗದೆ ಏನೋ ಒಂದು ತರದಿಂದ ಇದ್ದಾರೆ ಅನ್ನೋ ಮಾತು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಬರುತ್ತಾರೆ. ಮನೆಯೆಲ್ಲ ಧೂಳು ದುಮ್ಮು ಇರುತ್ತದೆ. ಆ ಮನೆಯನ್ನು ನೋಡುತ್ತಲೇ ಶಾರದಾ ಪ್ರಸಾದರ ಕಣ್ಣಲ್ಲಿ ನೀನು ಬರುತ್ತೆ. ಮನೆಯನ್ನು ನೋಡ್ತಾನೆ ಕಣ್ಣೀರು ಬರುತ್ತೆ. ಹೌದು ಶಾರದಾ, ನಂಗ್ ಕೂಡ ಹಾಗೆ ಅನಿಸುತ್ತೆ ಎಂದು ಇಬ್ಬರು ಮಾತನಾಡಿಕೊಂಡು ಎಷ್ಟೋ ಕಷ್ಟಪಟ್ಟು ಮನೆಯನ್ನ ಶುಭ್ರ ಮಾಡುತ್ತಾರೆ. ಆ ದಿನ ರಾತ್ರಿಗೆ ಅಡುಗೆ ಮಾಡ್ಕೊಂಡು ತಿಂತಾರೆ. ಆ ಮನೆಯಲ್ಲಿಯೇ ಸಂತೋಷದಿಂದ ಮಲಗುತ್ತಾರೆ. ಮಾರನೇ ದಿನ ರಮೇಶ್ ಅನಾಮಿಕರು ಮನೆಗೆ ಬರುತ್ತಾರೆ. ಆ ದಿನ ಸಂಕ್ರಾಂತಿ ಆದ್ದರಿಂದ ಅತ್ತೆ ಸೊಸೆಯರು ಸೇರಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕುತ್ತಾರೆ, ಗುಬ್ಬಮ್ಮ ಇಡುತ್ತಾರೆ.
ಹರಿದಾಸನಿಗೆ ಅಕ್ಕಿ ಹಾಕುತ್ತಾರೆ. ಮಕ್ಕಳು ಸಂಕ್ರಾಂತಿ ಸಂದರ್ಭದಲ್ಲಿ ಗಾಳಿಪಟವನ್ನು ಹಾರಿಸುತ್ತಾ ಆನಂದದಿಂದ ಕಳೀತಾ ಇರ್ತಾರೆ. ಎಲ್ಲರೂ ಸೇರಿ ಅವರ ಸ್ವಂತ ಊರಿನಲ್ಲಿ ಸಂಕ್ರಾಂತಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ಕೋತಾ ಇರ್ತಾರೆ. ಈ ವಿಧದಿಂದ ಹಳ್ಳಿಯನ್ನು ಬಿಟ್ಟು ಪಟ್ಟಣದಲ್ಲಿ ಆರ್ಥಿಕವಾಗಿ ಸ್ಥಿರಪಡಲಿಕ್ಕೆ ಬಂದ ಶಾರದಳ ಕುಟುಂಬ ಮತ್ತೆ ತಮ್ಮ ಸ್ವಂತ ಊರಿನ ಮೇಲೆ ಮನಸ್ಸು ಎಳೆದಿದ್ದರಿಂದ ಸಂಕ್ರಾಂತಿ ಹಬ್ಬಕ್ಕೆ ಊರಿನಲ್ಲಿ ಘನವಾಗಿ ನಡೆಸಿಕೊಳ್ಳಬೇಕು ಎಂದು, ತಮ್ಮ ಹಳೆಯ ಜ್ಞಾಪಕಗಳನ್ನೆಲ್ಲ ನೆನಪು ಮಾಡಿಕೊಳ್ಳಬೇಕು ಎಂದು ಕಷ್ಟವಾದರೂ ಸರಿ ಮತ್ತೆ ತಮ್ಮ ಸ್ವಂತ ಊರಿಗೆ ತಿರುಗಿ ಬಂದರು. ಸಂಕ್ರಾಂತಿ ಹಬ್ಬವನ್ನು ಊರಿನವರೆಲ್ಲರ ಜೊತೆ ಸಂತೋಷದಿಂದ ನಡೆಸುತ್ತಾರೆ. ಈ ವಿಧದಿಂದ ಶಾರದಳ ಕುಟುಂಬ ಸಂಕ್ರಾಂತಿ ಹಬ್ಬವನ್ನು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋತಾರೆ. ಒಂದು ಶಾರದಳ ಕುಟುಂಬವೇ ಅಲ್ಲ, ಎಲ್ಲೆಲ್ಲಿಯೋ ಇರುವ ಪ್ರತಿಯೊಬ್ಬರು ಕೂಡ ತಮ್ಮ ಸ್ವಂತ ಊರಿಗೆ ಹೋಗುವ ಹಬ್ಬ ಒಂದು ಸಂಕ್ರಾಂತಿ ಹಬ್ಬ ಮಾತ್ರನೇ. ನೀವು ಕೂಡ ನಿಮ್ಮ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಮನೆಗೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ? ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.